ಕೆಲವರು ಮಾತಾಡದೆ ಹೋಗ್ತಾರೆ, ಆದರೆ ಅವರು ಬಿಟ್ಟು ಹೋಗುವ ಮೌನ ನಮ್ಮ ಜೀವನವನ್ನೇ ಬದಲಾಯಿಸುತ್ತದೆ. ಹೇಳಿ ಹೋಗು ಕಾರಣ ಒಂದು ಕತೆ ಅಲ್ಲ, ಇದು ಮಾತಾಡದೆ ಉಳಿದ ಪ್ರಶ್ನೆಗಳ ನೋವು. ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಪ್ರೀತಿ ಇರುತ್ತದೆ, ನಂಬಿಕೆ ಇರುತ್ತದೆ. ಆದರೆ ಏಕಾಏಕಿ ಅತ್ಯಂತ ಪ್ರೀತಿಸಿದ ವ್ಯಕ್ತಿ ಯಾವ ಕಾರಣವೂ ಹೇಳದೆ ಹೊರಟು ಹೋಗ್ತಾನೆ. ಅಲ್ಲಿಂದ ಶುರುವಾಗೋದು ಮೌನದ ಯುದ್ಧ. ನಾನು ಏನು ತಪ್ಪು ಮಾಡಿದೆ? ನನ್ನ ಪ್ರೀತಿ ಸಾಲಲಿಲ್ಲವೇ? ಒಮ್ಮ ಪ್ರೀತಿ ಸಾಲಲಿಲ್ಲವೇ? ಒಮ್ಮೆ ಹೇಳಿದ್ರೆ ಸಾಕಿತ್ತಲ್ಲವೇ? ಈ ಪ್ರಶ್ನೆಗಳು ಪ್ರತಿದಿನ ಕಾಡುತ್ತವೆ, ನಿದ್ರೆ ಕಸಿದುಕೊಳ್ಳುತ್ತವೆ, ಜೀವನದ ಅರ್ಥವನ್ನೇ ಪ್ರಶ್ನೆಗೆ ಒಳಪಡಿಸುತ್ತವೆ. ಹೇಳದೆ ಹೋಗುವ ನೋವು ಹೇಳಿ ಹೋಗುವ ನೋವಿಗಿಂತ ಹೆಚ್ಚು ಭಯಾನಕ. ಹೋಗ್ತೀರಾ? ಹೋಗಿ, ಆದರೆ ಒಂದು ಕಾರಣವನ್ನಾದರೂ ಹೇಳಿ ಹೋಗಿ.